ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿ ಬಂದದ್ದಾಯಿತು. ಲಕ್ಷ್ಮಿ ಬಂದದ್ದೆ ಕಾವೇರಿಗೆ ಕಂಟಕ ಶುರುವಾಗಿದೆ. ಹಾಗಿದ್ರೆ ಲಕ್ಷ್ಮಿ ಬಂದಿರುವುದೇ ಕಾವೇರಿಗೆ ಶಿಕ್ಷೆ ಕೊಡಿಸೋಕೆ, ಜೈಲು ಪಾಲ್ ಮಾಡುವುದಕ್ಕೆ. ಹಾಗಿದ್ರೆ ಲಕ್ಷ್ಮಿ ಅಂದ್ಕೊಂಡು ಬಂದಿರುವುದು ಆಗತ್ತಾ? ಕಾವೇರಿ ಕತೆ ಮುಗಿಯತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಇನ್ನಿಲ್ಲ ಅಂತ ಹೇಳಿ ದುಃಖಿತನಾಗಿರೋ ವೈಷ್ಣವ್ಗೆ ಮಗುದೊಂದು ಶಾಕ್ ಆದದ. ಶಾಂತ್ ಅವರು ಕಾಲ್ ಮಾಡಿದ್ದೆ, ಇಲ್ಲಿ ಲಕ್ಷ್ಮಿ ಇದು ಆಕ್ಸಿಡೆಂಟ್ ಆಗಿ ಆಗಿದ್ದಲ್ಲ, ಅದನ್ನು ಪ್ರೀ ಪ್ಲ್ಯಾನ್ ಮಾಡಿ ಸ್ಕೆಚ್ ಮಾಡಿ ಮರ್ಡರ್ ಮಾಡಿರೋದು, it is planned murder ಅಂತ ಹೇಳ್ತಾರೆ. ಈ ಒಂದು ವಿಷಯ ಗೊತ್ತಾಗ್ತದಾಗೆ ವೈಷ್ಣವ್ಗೆ ಶಾಕ್ ಆಗುತ್ತೆ. ಇತ್ತ ಕಡೆ ಆಲ್ರೆಡಿ ಚಿಂಗಾರಿ ಲಕ್ಷ್ಮಿನ ನೋಡ್ತಾರೆ. ಅದೇ ಕಾರಣಕ್ಕೆ ಲಕ್ಷ್ಮಿನ ನೋಡ್ತೀನಿ ಅನ್ನೋ ವಿಷಯವನ್ನ ಹೇಳಲೇಬೇಕು ಅಂತ ಒಳಗಡೆ ಬಂದಿದ್ದಾರೆ. ಕೋರ್ಟ್ನಲ್ಲಿ ಕುತ್ಕೊಂಡಿದ್ದೆ ಕಾವೇರಿಗೆ ಸನ್ನೆ ಮಾಡಿ ಸತ್ಯ ತಿಳಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಕಾವೇರಿಗೆ ಏನೋ ಗೊತ್ತಾ ಗೊತ್ತಾಗ್ತಿಲ್ಲ, ಏನೋ ಹೇಳ್ತಿದ್ದಾಳೆ, ನಂಗೆ ಅರ್ಥ ಆಗ್ತಿಲ್ವಲ್ಲ ಅಂತಷ್ಟೇ ಅನ್ಕೋತಿದ್ದಾರೆ. ಇದರ ನಡುವೆ ಸೌದಾಮಿನಿ ಕೀರ್ತಿನ ಕಟಕಟೆ ಮೇಲೆ ಕರೆದು ವಿಚಾರಣೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಕೀರ್ತಿನ ಕ್ರಾಸ್ ಎಕ್ಸಾಮಿನ್ ಮಾಡಬೇಕು. ಅದರ ನಡುವೆ ವೈಷ್ಣವ್ ಎಂಟ್ರಿ ಕೊಟ್ಟಿದ್ದೆ ಮಗದೊಮ್ಮೆ ಕೀರ್ತಿ ಆ ರಾಣಿ ಬೊಂಬೆ ನಿಂಗೆ ಹೆಂಗೆ ಸಿಕ್ತು, ಎಲ್ಲಿಂದ ಬಂತು ಅಂತ ಹೇಳಿ ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಾನೆ. ಜಡ್ಜ್ ಅಂತೂ ಫುಲ್ ರಬ್ಬಲ್ ಆಗಿಬಿಡ್ತಾರೆ. ಏನಿದು, ಎಷ್ಟು ಸತಿ ಹೇಳುವುದು ನಿಮಗೆ, ಏನೇ ಮಾತಾಡಬೇಕು ಅಂದರೂ ಕಟಕಟೆ ಒಳಗಡೆ ನಿಂತು ಮಾತನಾಡಿ ಅಂತ ವೈಷ್ಣವ್ ಕಟಕಟೆಗೆ ಬರ್ತಾನೆ. ಕೀರ್ತಿ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಕಡೆ ವೈಷ್ಣವ್, ಲಕ್ಷ್ಮಿ ನನ್ನ ಹೆಂಡತಿ ಸಾವು ಆಕಸ್ಮಿಕ ಅಲ್ಲ, ಅದು ಕೊಲೆ, ನನ್ನ ಹೆಂಡತಿನ ಪ್ಲ್ಯಾನ್ ಮಾಡಿ ಮರ್ಡರ್ ಮಾಡಿದ್ದಾರೆ. ಯಾರು ಡೆಲಿವರಿ ಮಾಡಬೇಕಿತ್ತು ಅವ್ರಿಗೆ ಆಕ್ಸಿಡೆಂಟ್ ಮಾಡಿಸಿ ಆ ಜಾಗದಲ್ಲಿ ಮತ್ತಿನ್ಯಾರು ಬಂದು ಪಟಾಕಿ ಇಟ್ಟು ನನ್ನ ಹೆಂಡತಿ ಅಲ್ಲಿ ಬರುವ ಹಾಗೆ ಮಾಡಿ ಅವರನ್ನು ಪ್ರೀ ಪ್ಲ್ಯಾನ್ಡ್ ಆಗಿ ಮರ್ಡರ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾಗೆ ಕಾವೇರಿ ನನ್ನ ಕತೆ ಮುಗೀತಪ್ಪ, ನನ್ನ ಪುಟ್ಟಂಗೆ ಎಲ್ಲ ವಿಷಯ ಗೊತ್ತಾಯ್ತಾ, ಹೇಗೆ ಏನು ಅಂತ ತಬ್ಬಿಬ್ಬಾಗ್ತಿದ್ದಾರೆ. ಇದರ ನಡುವೆ ಜಡ್ಜ್ಗೆ ಕನ್ಫ್ಯೂಷನ್ ಶುರುವಾಗ್ತದೆ. ಏನದು, ಏನು ಏನು ಮಾತಾಡ್ತಿದ್ದಾರೆ ಇವರು ಅಂತ ಅರ್ಥ ಆಗ್ತಿಲ್ಲ. ಆಗ ಸೌದಾಮಿನಿಯವರು ಅದಕ್ಕೆ ಕ್ಲಾರಿಟಿ ಕೊಡ್ತಾರೆ. ಇವರ ಹೆಂಡತಿ ಮೂರು ದಿನಗಳ ಹಿಂದೆ ಒಂದು ರಾವಣ ದಹನದಲ್ಲಿ ತೀರು ಹೋದರು, ಅದೇ ವಿಷಯವಾಗಿ ಅವರು ಮಾತನಾಡ್ತಿದ್ದಾರೆ, ಅಟೆಂಪ್ಟ್ ಟು ಮರ್ಡರ್ ಆಗಿದೆ ಅನ್ನೋ ವಿಷಯವನ್ನು ತಿಳಿಸೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ. ನೋಡಿ ವೈಷ್ಣವ್ ಅವರೇ, ನೀವೀಗ ಒಂದು ಮಾತು ಹೇಳಿದ್ರೆ ಕೀರ್ತಿನ ಬಂದಿದ್ದೆ ಈ ಕಡೆ ಬೊಂಬೆ ಹೇಗೆ ಸಿಕ್ತು ಅಂತ, ಏನಿದು ರಾಣಿ ಬೊಂಬೆ ಅನ್ನೋ ವಿಷಯ ಅಂತ ಕೇಳಿದಾಗ ಅದು ರಾಣಿ ಬೊಂಬೆ ಲಕ್ಷ್ಮಿ ಅವ್ರದ್ದು, ಅರೇ ಅದೇ ರಾಣಿ ಬೊಂಬೆಗೋಸ್ಕರ ಅವರು ಅದ್ರ ಒಳಗಡೆ ಹೋಗಿ ಅಂತ ಒಂದು ಆಕ್ಸಿಡೆಂಟು ಸಂಭವಿಸಿರುವುದು. ಆ ಒಂದು ರಾಣಿ ಬೊಂಬೆನ ಕೀರ್ತಿ ಹತ್ರ ನೋಡಿದೆ, ಕೇಳಿದೆ, ಯಾಕೆ ಹೇಗೆ ಬಂತು ಅಂತ ಅವಳು ಉತ್ತರ ಕೊಡಲಿಲ್ಲ, ಅದಕ್ಕೆ ಕೇಳೋಕೆ ಬಂದೆ ಅಂತ. ಇದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಇದನ್ನೆಲ್ಲ ಮಾಡಿರೋದು ಕೀರ್ತಿನೇ, ಲಕ್ಷ್ಮಿ ಅವ್ರನ್ನ ಪ್ಲ್ಯಾನ್ಡ್ ಆಗಿ ಮರ್ಡರ್ ಮಾಡಿರೋದು ಕೀರ್ತಿ, because Vaishnav ಬದುಕಲ್ಲಿ ಮಗದೊಮ್ಮೆ ಎಂಟ್ರಿ ಕೊಡಬೇಕು ಅಂತ ಇದು ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ತದೆ ಅಂತ ಸೌದಾಮಿನಿ ಹೇಳ್ತದಾಗೆ ಇಡೀ ಕೋರ್ಟೆ ಸ್ತಬ್ಧವಾಗ್ತದೆ.
ಕಾವೇರಿ ಅವರಂತೂ ವಾ ಸೂಪರ್ ನೀನು ಸೌದಾಮಿನಿ, ಏನೋ ಅಂದ್ಕೊಂಡು ನನ್ನ ಕುತ್ತಿಗೆಗೆ ಬಂತು ಅಂತ ಅಂದ್ಕೊಂಡ್ರೆ ಎಷ್ಟು ಚೆನ್ನಾಗಿ ನನ್ನನ್ನು ಸೇವ್ ಮಾಡಿಬಿಟ್ಟೆ ನೀನು, you are really great, ನಿನಗೆ ಪ್ರಾಕ್ಟೀಸ್ ತಪ್ಪೋಗಿದ್ಯಾ, ಯಾರು ಹೇಳ್ತಾರೆ ಅದನ್ನು ಅಂತ ಫುಲ್ ಖುಷಿ ಆಗ್ತಿದ್ದಾರೆ. ಈ ಕಡೆ ವೈಷ್ಣವ್ ತಬ್ಬಿಬ್ಬಾಗ್ತಿದ್ದಾನೆ, ಏನು ಹೇಳ್ತಿದ್ದಾರೆ ಹಾಗಿದ್ರೆ ಕೀರ್ತಿ ಸಾಯಿಸಿರುವುದ ನನ್ನ ಹೆಂಡತಿ ಲಕ್ಷ್ಮಿನ ಅಂತ. ಅತ್ತ ಕಡೆ ಕೃಷ್ಣಕಾಂತ್ ಅವರಂತೂ ನನ್ಗೆ ಗೊತ್ತಿತ್ತು ನೀನು ಇಂಥದ್ದೇ ಕೆಲಸ ಮಾಡ್ತೀಯಾ ಅಂತ, ಕೊನೆಗೂ ನನ್ನ ಮನೆ ಸೊಸೆನ ಕೊಂದು ಈ ರೀತಿ ನನ್ನ ಹೆಂಡತಿ ಮೇಲೆ ಆಪಾದನೆ ಬರುವ ಹಾಗೆ ಮಾಡಿದ್ಯಾ ಅಂತ ಕೃಷ್ಣಕಾಂತ್ ಮಾತಾಡ್ತಾ ಇದ್ರೆ, ಈ ಕಡೆ ಸೂಪರ್ ಕೃಷ್ಣ ನೀವು ಯಾವಾಗಲೂ ಕೂಡ ಇಂಥ ಸಮಯದಲ್ಲೇ ನನ್ನ ಕೈ ಹಿಡಿತೀರಾ ನೀವು ಅಂತ ಅನ್ಕೊಂಡಿದ್ದೆ. ನನ್ನ ಸೊಸೆ ನನ್ನ ಮನೆ ಮಹಾಲಕ್ಷ್ಮಿ ಹಂಗಿದ್ಲು, ಅವಳನ್ನ ಕೊಂದು ಬಿಟ್ಟಿಯಲ್ಲೇ ಕೀರ್ತಿ, ಪಾಪ ಏನು ಮಾಡಿದ್ಲು ಅವಳು ನಿನಗೆ ಅಂತ ಕಾವೇರಿ ನಾಟಕ ಮಾಡ್ತಿದ್ದಾರೆ. ತದನಂತರ ಈ ಕಡೆ ಸೌದಾಮಿನಿಯವರು ಈಗಲೂ ಹೇಳ್ತೀರಾ ವೈಷ್ಣವ್ ಅವರೇ ಕೀರ್ತಿ ಇನ್ನೋಸೆಂಟ್ ಅಂತ ಅಂದಾಗ ನಾನು ಯಾಕೆ ಹೇಳಲಿ, ನನ್ನ ಹೆಂಡ್ತಿನ ಕೊಂದಿರೋದೇ ಕೀರ್ತಿ, ಈ ಕೀರ್ತಿಯಿಂದಾನೇ ಇವತ್ತು ನನ್ನ ಮಹಾಲಕ್ಷ್ಮಿ ನನ್ನನ್ನು ಬಿಟ್ಟು ಹೋಗಿರೋದು. ಪಾಪಿ ನನ್ನ ಹೆಂಡತಿ ಏನು ಮಾಡಿದ್ಲು ನಿನಗೆ, ಅವ್ರು ಯಾವಾಗಲೂ ಕೂಡ ನಿನ್ನ ಪರನೇ ನಿಂತರು, ನಿನ್ಗೆ ಎಷ್ಟೆಲ್ಲ ತೊಂದರೆ ಕೊಟ್ಟೆ, ಕಾಟ ಕೊಟ್ಟೆ, ಆದರೆ ಇಂಥ ಒಂದು ಕೆಲಸ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ. ನೀನು ಮಾಡೋದೆಲ್ಲ ಮಾಡಿ ನೀನು ಕೊಲೆ ಮಾಡಿ ಅದನ್ನು ನಮ್ಮಮ್ಮನ ಮೇಲೆ ಹಾಕೋ ಪ್ರಯತ್ನ ಮಾಡ್ತಿದ್ಯಾ ನೀನು ಅಂತ ವೈಷ್ಣು ಮಾತನಾಡ್ತಿದ್ದಾನೆ. ಈ ಕಡೆ ಕೀರ್ತಿ ಮಾತ್ರ ನಾನು ಏನೂ ಮಾಡಿಲ್ಲ, ನನ್ಗೆ ಯಾಕೆ ಈ ರೀತಿ ಎಲ್ಲ ಅಂತೀರಾ ಅಂತ ಹೇಳ್ತಿದ್ದಾಳೆ. ಯಾಕೇನು ಮಾಡಿಲ್ಲ, ನೀನು ನನ್ನ ಮನೆಗೆ ಫ್ರೀಯಾಗಿ ಬರ್ಬೋದಿತ್ತು, ಫ್ರೀಯಾಗಿ ಹೋಗ್ಬೋದಿತ್ತು, ಯಾವುದೇ ರೆಸ್ಟ್ರಿಕ್ಷನ್ಸ್ ಇರಲಿಲ್ಲ. ಆದಮೇಲೆ ನಮ್ಮ ಮನೆಯವ್ರು ಕೋಪ ಮಾಡಿಕೊಂಡ್ರು ನಿನ್ನ ಮೇಲೆ, ಆದರೆ ಯಾವತ್ತೂ ಕೂಡ ಲಕ್ಷ್ಮಿಯವರು ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳಿಲ್ಲ ಅಂತ ಲಕ್ಷ್ಮಿಯವ್ರಿಗೆ ಇಂಥ ಕೆಲಸ ಮಾಡೋಕೆ ನಿನ್ಗೆ ಹೇಗೆ ಮನ್ಸು ಬಂತು ಕೀರ್ತಿ, ನೀನೊಂದು ಪಾಪಿ, ನನ್ನ ಹೆಂಡತಿನ ಕೊಂದು ಬಿಟ್ಟ ನೀನು ಅಂತ ವೈಷ್ಣವಿ ಹೇಳ್ತಿದ್ರೆ ಈ ಕಡೆ ನೀವು ಯಾರೂ ಸರಿ ಇಲ್ಲ, ನನಗೆ ಇಲ್ಲಿ ಹುಚ್ಚಿಡ್ತದೆ, ನಾನಿಲ್ಲಿ ಇರೋದಲ್ಲ ಅಂತ ಕೀರ್ತಿ ಹೋಗ್ತಾಳೆ. ಈ ಕಡೆ ವೈಷ್ಣವ್ ತನ್ನ ಹೆಂಡ್ತಿನ ನೆನಪು ಮಾಡ್ಕೊಂಡಿದ್ದೆ, ನನ್ನ ಹೆಂಡ್ತಿನ ಕೊಂದು ಬಿಟ್ಲು ಇವಳು ಅಂತ ಹೇಳಿ ಕುಸ್ತೋಗಿ ಕಣ್ಣೀರು ಹಾಕ್ತಾ ಇದ್ರೆ ಅಷ್ಟರಲ್ಲಿ ಸುಪ್ರೀತಾನ ಸನ್ನೆ ಮಾಡಿ ಪಾರ್ಥಸಾರಥಿ ಹೊರಗಡೆ ಕಳ್ಸಿರ್ತಾರೆ. ಅವರು ಹೊರಗಡೆ ಹೋಗ್ತಿದ್ದಾಗೆ ಲಕ್ಷ್ಮಿ ಒಳಗಡೆ ಎಂಟ್ರಿ ಕೊಡ್ತಿದ್ದಾಳೆ. ಲಕ್ಷ್ಮಿ ಎಂಟ್ರಿಗೆ ಇಡೀ ಕೋರ್ಟ್ ನಿಶುಬ್ಧವಾಗ್ತದೆ. ಈ ಕಡೆ ಲಕ್ಷ್ಮಿ ಬರ್ತಿದ್ದಾಗೆ ಎಲ್ಲರೂ ಶಾಕ್ ಆಗಿದ್ದಾರೆ, ಏನದು ಸತ್ತು ಹೋದ್ಲು ಅನ್ಕೊಂಡಿರೋ ಲಕ್ಷ್ಮಿ ಬರ್ತಿದ್ದಾರೆ ಅಂತ. ವೈಷ್ಣವ್ಗಂತೂ ಕಣ್ಣುಗಳನ್ನ ನಂಬೋಕಾಗ್ತಿಲ್ಲ. ಇತ್ತ ಕಡೆ ಕಾವೇರಿ ಅವ್ರಿಗೆ ಏನಿದು ಅಷ್ಟು ಪ್ಲ್ಯಾನ್ ಮಾಡಿ ಸುಟ್ಟು ಬೂದ್ಲಿ ಆದ್ಲು ಅನ್ಕೊಂಡ್ರೆ ಹೀಗಪ್ಪ ಅವಳು ಬದುಕು ಬರೋಕೆ ಸಾಧ್ಯ, ಮುಗೀತು ನನ್ನ ಕತೆ ಅನ್ಕೋತಿದ್ದಾರೆ. ಸೌದಾಮಿನಿ ಕೂಡ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಎಲ್ಲರನ್ನ ಬೆಚ್ಚಿ ಬೆರಗಾಗಿಸದಂಥ ಲಕ್ಷ್ಮಿಯ ಎಂಟ್ರಿ ನಿಜವಾಗ್ಲೂ ಕೂಡ ಕ್ಲಾಸ್ ಆಗಿ ಮಾಸ್ ಆಗಿ ಇತ್ತು ಅಂತ ಹೇಳ್ಬೋದು. ಈ ಕಡೆ ಲಕ್ಷ್ಮಿ ಬರ್ತದಾಗೆ ಇಲ್ಲಿ ಇಡೀ ಕುಟುಂಬಕ್ಕೆ ಖುಷಿ ಆಗ್ತದೆ, ಎಕ್ಸೆಪ್ಟ್ ಕಾವೇರಿನ ಬಿಟ್ಟು. ವೈಷ್ಣವ್ ಓಡಿ ಬರ್ತಾನೆ, ನಿಜವಾಗ್ಲೂ ಮಹಾಲಕ್ಷ್ಮಿ ಅವರೇ ನೀವು ಬಂದ್ಬಿಟ್ರಾ ಅಂತ ಹೇಳಿ ಚಿವುಟ್ಕೋತಿದ್ದಾನೆ. ಹೌದು ನಾನೇನೆ ಸ್ಪೆಕ್ಸ್ ಹಾಕೊಂಡು ಬಂದಿದ್ದೀನಿ ಅನ್ನೋದು ಬಿಟ್ಟು ಬೇರೆ ಏನೂ ಕೂಡ ಇಲ್ಲ, ಕಣ್ಣು ಉರಿತಾ ಇದೆ ಅದಕ್ಕೋಸ್ಕರ ಸ್ಪೆಕ್ಸ್ ಹಾಕಿ ಬಂದಿದ್ದೀನಿ ಅಂತಾರೆ. ಅಪ್ಕೋತಾನೆ, ಕಣ್ಣೀರು ಹಾಕ್ತಿದ್ದಾನೆ. ನೀವೆಲ್ಲ ಸತ್ತೋದ್ರು ಅಂತ ಹೇಳಿದ್ರು, ನಾನು ಕೂಡ ನೀವು ಸತ್ತೋಗ್ಬಿಟ್ಟೆ ಅಂತ ಅಂದ್ಕೊಂಡೆ, ಆದರೆ ಇವರು ನೀವು ಬದುಕು ಬಂದಿದ್ರೆ ಅಲ್ವಾ ನಂಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಿದ್ರೆ ಈ ಕಡೆ ಗಂಗಕ್ಕ ಫಿಲಿಮಲ್ಲೆಲ್ಲ ನೋಡಿದ್ದೆ ಎಷ್ಟು ಚೆಂದ ಇದೆ ಲಕ್ಷ್ಮಕ್ಕ ನೀವು ಬದುಕು ಬಂದಿರೋದು ಅಂತ ಹೇಳ್ತಿದ್ದಾರೆ.
ತದನಂತರ ಈ ಕಡೆ ಕಾವೇರಿಯವರು ಹೆವಿ ಡ್ರಾಮಾ ಮಾಡಿಕೊಂಡು ಸೊಸಿ ಹತ್ರ ಬರ್ತಾರೆ. ನಿಜವಾಗ್ಲೂ ಲಕ್ಷ್ಮಿ ನೀನು ಬದುಕು ಬಂದಿರೋದು ತುಂಬ ಖುಷಿ ಆಗ್ತದೆ. ಯಾಕೆ ಹೇಳು, ನನ್ನ ಮಗನ ಪುಟ್ಟನ ಒಂದು ಬೇಡಿಕೆ ದೇವ್ರನ್ನ ತಲುಪಿದ ಕೋರಿಕೆ, ಅದೇ ಕಾರಣಕ್ಕೆ ನೀನು ಬದುಕು ಬಂದಿದ್ಯಾ ಅಂತ ಹೇಳ್ತಿದ್ರೆ ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತೀರಾ, ಅದಕ್ಕೆ ನಿಮ್ಮ ಡ್ರಾಮಾಗೆ ಪ್ರಶಸ್ತಿ ಕೊಡಬೇಕು. ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಯಾವ ಡ್ರಾಮಾಸ್ ಕೂಡ ನಡೆಯೋದಿಲ್ಲ, ಏನೂ ಕೂಡ ಆಗೋದಿಲ್ಲ ವರ್ಕೌಟು. ಯಾಕಂದರೆ ಇವತ್ತು ನಿಮ್ಮ ಮುಖವಾಡ ಬಯಲಾಗುವುದಂತೂ ಖಂಡಿತ ಶತಸಿದ್ಧ ಅಂತ ಸುಪ್ರೀತಾ ಅನ್ಕೋತಿದ್ದಾರೆ. ಇಲ್ಲಿ ಲಕ್ಷ್ಮಿ ಬದುಕಿದಾಳೆ ಅನ್ನೋ ಸತ್ಯ ಕೀರ್ತಿ ಗೊತ್ತಿತ್ತು, ಪಾರ್ಥ ಸಾರಥಿ ಗೊತ್ತಿತ್ತು, ಹಾಗೆ ಸುಪ್ರೀತಾ ಅವ್ರಿಗೂ ಕೂಡ ಗೊತ್ತಿತ್ತು. ಜೊತೆಗೆ ಈ ಕಡೆ ಲಕ್ಷ್ಮಿ ಕಾವೇರಿ ಅವ್ರಿಗೆ ಬರಲೇಬೇಕಲ್ವಾ ಅಂತ, ನಿಮ್ಮನ್ನು ಭೇಟಿ ಮಾಡಲೇಬೇಕಲ್ವಾ, ನಿಮ್ಮನ್ನು ಭೇಟಿ ಮಾಡದೆ ಹೇಗಿರಲಿ ನಾನು ಅಂತ ಹೇಳ್ತಾರೆ. ಅವತ್ತಿನ ರಾತ್ರಿ ಸುಟ್ಟು ಭಸ್ಮ ಆಗಿದ್ದು ರಾವಣ ದಹನದಲ್ಲಿ ನೀವು ಹೋಗಿದ್ದು ಅಂತ ವೈಷ್ಣವ್ ಕೇಳ್ತಿದ್ರೆ, ಹೌದು ಅವತ್ತು ನಾನು ಹೋಗಿದ್ದು ನಿಜ, ಅಲ್ಲಿ ಬೆಂಕಿಗೆ ಸಿಕ್ಕಾಕೊಂಡಿದ್ದು ನಿಜ, ಆದರೆ ನಾನು ಸಾಯಲಿಲ್ಲ, ದೇವರು ನನ್ನನ್ನು ಕಾಪಾಡ್ದ, ಸುಟ್ಟು ಭಸ್ಮ ಆಯಿತು, ಕೆಟ್ಟದ್ದು ಕೆಟ್ಟಿದ್ರ ಭಸ್ಮ ಆಯಿತು ಹೊರತು ಸತ್ಯದಲ್ಲ, ಒಳ್ಳೆಯದಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಒಳಿತನ ಒಂದು ಹೆಸರಾಗಿ ಬಂದಿರತಕ್ಕಂಥ ಲಕ್ಷ್ಮಿ ಕೆಡಕಿಗೆ ಬೆಂಕಿ ಇಡೋ ಕೆಲಸ ಮಾಡಬೇಕಾಗಿದೆ. ಜೊತೆಗೆ ಈ ಕಡೆ ಕೀರ್ತಿ ಬರ್ತಾಳೆ. ಲಕ್ಷ್ಮಿ ನೀನು ಬಂದು ತುಂಬ ಖುಷಿ ಆಯಿತು, ನಿನಗೋಸ್ಕರನೇ ಕಾಯ್ತಿದ್ದೆ ಗೊತ್ತಾ ಅಂತ ಹೇಳ್ತಾಳೆ. ಜೊತೆಗೆ ಬಾ, ಇವ್ರು ಯಾರೂ ಕೂಡ ಸರಿ ಇಲ್ಲ, ನಾವು ಹೋಗೋಣ ಅಂದ ತಕ್ಷಣ ಎಲ್ರಿಗೂ ಶಾಕ್ ಆಗ್ತದೆ, ಏನಪ್ಪಾ ಇದು ಕೀರ್ತಿ ಈ ರೀತಿ ಮಾತನಾಡ್ತಿದ್ದಾಳೆ ಅಂತ. ಬಟ್ ಕೀರ್ತಿ ಇಲ್ಲಿ ಮಾನಸಿಕವಾಗಿ ದುರ್ಬಲಲಾಗಿದ್ದಾಳೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗಬಾರ್ದು, ಗೊತ್ತಾದರೆ ಕೇಸು ಬಿದ್ದು ಹೋಗುತ್ತೆ. ಅದನ್ನು ಅವರು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಬೇಕಾಗಿದೆ. ಹಾಗಾಗಿ ಇಲ್ಲಿ ಲಕ್ಷ್ಮಿ ಬ್ಯಾಲೆನ್ಸ್ ಮಾಡ್ತಾಳೆ. ನಂತರ ಕೋರ್ಟಿನ ಕಟಕಟೆಗೆ ಬಂದು ನಿಂತು ಮಾತನಾಡಬೇಕಾಗುತ್ತೆ. ಫೈನಲಿ ಇಲ್ಲಿ ಕಾವೇರಿ ಕೂಡ ಕೋರ್ಟಿನ ಕಟಕಟೆ ಮೇಲೆ ನಿಂತಿದ್ದಾರೆ. ಲಕ್ಷ್ಮಿ ಮತ್ತು ಕಾವೇರಿ ಎದುರು ಬದುರಾಗಿದ್ದಾರೆ. ಇಬ್ಬರ ನಡುವಿನ ಫೇಸ್ ಟು ಫೇಸ್ನ ವಾರಲ್ಲಿ ಈ ಕಡೆ ಲಕ್ಷ್ಮಿಯ ಗೆಲುವು, ಕಾವೇರಿಗೆ ಸೋಲನ್ನು ಕೊಡಲೇಬೇಕಾಗತ್ತೆ. ನಂತರ ನಿಮ್ಮೇಲೆ ಅಟೆಂಪ್ಟ್ ಟು ಮರ್ಡರ್ ಆಗುತ್ತಾ ಅಂತ ಜಡ್ಜ್ ಕೇಳಿದ ಪ್ರಶ್ನೆಗೆ ಇಲ್ಲಿ ಲಕ್ಷ್ಮಿ ಹೌದು ಆಗಿತ್ತು, ನನ್ನ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಆಗಿತ್ತು ಅಂತ ಹೇಳ್ತಾರೆ. ಹಾಗಿದ್ರೆ ಅದನ್ನು ಮಾಡಿದ್ದು ಯಾರು ಅಂದಾಗ ಅದನ್ನು ಮಾಡಿದ್ದು ಕೀರ್ತಿ ಅಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಯಾರು ಅಂತ ವೈಷ್ಣವ್ ಕೂಡ ಯಾರು ಮಹಾಲಕ್ಷ್ಮಿ ಅವರೇ ನಿಮ್ಮನ್ನು ಕೊಲ್ಲೋ ಪ್ರಯತ್ನ ಮಾಡಿದ್ದು ಅಂತ ಕೇಳ್ತಿದ್ರೆ ಈ ಕಡೆ ಬೊಟ್ಟು ಮಾಡಿ ಕಾವೇರಿ ಕಡೆ ತೋರಿಸ್ತಾ ಇದ್ದಾಗೆ ಕಾವೇರಿ ನಿಂತಲ್ಲೇ ನಡ್ಗೆ ಹೋಗ್ತಿದ್ದಾರೆ. ಇಲ್ಲಿ ಕಾವೇರಿ ಬೆವರನ್ನ ಹರಿಸ್ಲೇಬೇಕಾಗಿದೆ. ಲಕ್ಷ್ಮಿಯ ಸಾವನ್ನ ಗೆದ್ದು ಬಂದಿರ್ತಕ್ಕಂಥ ಲಕ್ಷ್ಮಿ ತನ್ನಗೆ ಆದಂಥ ಅನ್ಯಾಯ, ಕೀರ್ತಿಗೆ ಆದಂಥ ಅನ್ಯಾಯ, ಮುಖ್ಯವಾಗಿ ವೈಷ್ಣವ್ಗೆ ಆದಂಥ ಅನ್ಯಾಯಕ್ಕೆ ಇವತ್ತು ನ್ಯಾಯ ಕೊಡಲೇಬೇಕಾಗಿದೆ, ನ್ಯಾಯ ಕೊಡಿಸ್ಲೇಬೇಕಾಗಿದೆ. ಹಾಗಿದ್ರೆ ಕಾವೇರಿನ ಬಂದಿ ಮಾಡ್ತಾಳೆ ಲಕ್ಷ್ಮಿ, ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ.